ನಮಸ್ಕಾರ, ನಾನು ನಿಮ್ಮ ವೀರಕಪುತ್ರ ಶ್ರೀನಿವಾಸ್. ನಮ್ಮಲ್ಲಿ ಪ್ರವಾಸನ ಪ್ರಯಾಸ ಮಾಡಿಕೊಂಡವರೇ ಜಾಸ್ತಿ, ಜೊತೆಗೆ ಪ್ರವಾಸವನ್ನು ಸ್ಟೇಟಸ್ಸಾಗಿ ಬಳಸ್ಕೊಳ್ಳೋರು ಜಾಸ್ತಿ. ಈ ಪ್ರವಾಸ ಪ್ರಯಾಸ ಹೇಗಾಗುತ್ತೆ ಅಂದರೆ, ನಾವು ಇಲ್ಲಿಂದ ಹೋಗೋದು ಏನಕ್ಕೆ ಅನ್ನೋದು ಮರೆತು ಬಿಡ್ತೀವಿ. ಅಲ್ಲಿ ಹೋದ್ಮೇಲೆ ಮಿನಿಟ್ ಟು ಮಿನಿಟ್ ಪ್ರೋಗ್ರಾಮ್ ಹಾಕೋತೀವಿ. ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ, ಇಷ್ಟೊತ್ತಿಗೆ ಊಟ, ಇಷ್ಟೊತ್ತಿಗೆ ನಿದ್ದೆ, ಇಷ್ಟೊತ್ತಿಗೆ ಟ್ರೆಕ್ಕಿಂಗು, ಇಷ್ಟೊತ್ತಿಗೆ ದರ್ಶನ, ಇಷ್ಟೊತ್ತಿಗೆ ಸೈಟ್ ಸೀಯಿಂಗು. ಹೇಗಾಗುತ್ತೆ ಅಂದರೆ ವಾಪಸ್ ಬಂದ ಮೇಲೆ 2 ದಿವಸ ರೆಸ್ಟ್ ಬೇಕಾಗುತ್ತೆ. ಆ್ಯಕ್ಚುಲಿ ನಾವು ಹೋಗಿದ್ದು ಪ್ರವಾಸ ನಮ್ಮನ್ನು ನಾವು ರೀಚಾರ್ಜ್ ಮಾಡ್ಕೊಳ್ಳೋಕ್ಕೆ, ನಮ್ಮ ಉತ್ಸಾಹವನ್ನು ಇಮ್ಮಡಿಯಾಗಿಸ್ಕೊಳ್ಳೋಕ್ಕೆ. ಅದು ನಾವೇನಾದ್ರೂ ಸುಸ್ತಾಗ್ಬಿಟ್ಟು ವಾಪಸ್ ಬಂದ್ವಿ. ಇನ್ನು ಕೆಲವರು ಸ್ಟೇಟಸ್ ಸಂಕೇತವಾಗಿ, ಅಂದರೆ ಪ್ರವಾಸ ಅಂತಂದರೆ ಖರ್ಚಿನ ಬಾಬ್ತು ಅಂತ ಅಂದ್ಕೊಳ್ಳುವಂಥದ್ದು ಮತ್ತು ಶ್ರೀಮಂತಿಕೆಯ ಬಾಬ್ತು ಅಂತ ಅಂದ್ಕೊಳ್ಳೋದು ಇದೆ. ನನ್ನ ಪ್ರಕಾರ ಅದು ಎರಡೂ ಅಲ್ವೇನೋ ಅಂತ. ಪ್ರವಾಸಗಳು ಒಂದು ಹಂತ ದಾಟಿದ ಮೇಲೆ, ಅಂದರೆ ನೀವೊಂದು 10-15 ಪ್ರವಾಸ ಮಾಡಿದ ಮೇಲೆ ನಿಮ್ಗೆ ಅನ್ಸೋಕ್ಕೆ ಶುರುವಾಗುತ್ತೆ, ಈ ನದಿ ನಾನು ಆಲ್ರೆಡಿ ಎಲ್ಲೋ ನೋಡಿದ್ದೀನಲ್ಲ ಅಂತ. ನಿಮ್ಗೆ ಅನ್ಸೋಕ್ಕೆ ಶುರುವಾಗುತ್ತೆ, ಈ ಪರ್ವತವನ್ನು ನಾನು ನೋಡಿದ್ದೇನೆ, ಈ ಕಣಿವೆಯನ್ನು ನಾನು ನೋಡಿದ್ದೀನಿ, ಈ ಕೆರೆಯನ್ನು ನಾನು ನೋಡಿದ್ದೀನಿ, ಈ ಹಳ್ಳ ನೋಡಿದ್ದೀನಿ, ಕಾಡು ನೋಡಿದ್ದೀನಿ, ದಿಬ್ಬ ನೋಡಿದ್ದೀನಿ, ಈ ಪ್ರಾಣಿ ಪಕ್ಷಿಗಳನ್ನು ನೋಡಿದ್ದೀನಿ, ಎಲ್ಲೋ ನೋಡಿದ್ದೀನಲ್ಲ ಅಂತ ಅನ್ಸೋಕ್ಕೆ ಶುರುವಾಗುತ್ತೆ. ಯಾಕಂದರೆ ಪ್ರತಿ ಪ್ರವಾಸದಲ್ಲೂ ಕೂಡ ನೀವು ಇನ್ನೆಲ್ಲೋ ನೋಡಿದ್ದೊಂದು ಕಂಡೇ ಕಾಣುತ್ತೆ. ಯಾಕಂದರೆ ನಾವು ಭೂಮಿ ಮೇಲೆ ಇದ್ದೇವೆ ಮತ್ತು ಭೂಮಿಯ ವೈವಿಧ್ಯತೆ ತುಂಬ ವಿಭಿನ್ನವಾಗಿಯೇನಿರಲ್ಲ. ಹಾಗಾದರೆ ಪ್ರವಾಸಗಳು ಬೋರ್ ಹಿಡಿಸ್ತವ ಅಂದರೆ ಎಸ್, ಒಂದು ಹಂತ ದಾಟಿದ ಮೇಲೆ ಅವು ಬೋರ್ ಆಗೋಕ್ಕೆ ಶುರು ಆಗುತ್ತೆ. ಆ ಏಕತಾನತೆಯನ್ನು ನಾವು ಹೇಗೆ ಗೆಲ್ಲಬೇಕು ಅಂತ ಅಂದ್ಕೊಂಡ್ರೆ ಒಂದಷ್ಟು ಯೂಟ್ಯೂಬ್ ವೀಡಿಯೋಸು, ಒಂದಷ್ಟು ಹಿರಿಯರ ಸ್ನೇಹಿತರ ಮಾಹಿತಿಗಳು ಸಿಗ್ಬೋದು. ಆದರೆ ಒಂದು ವೃತ್ತಿಪರವಾದಂತಹ ಪತ್ರಿಕೆ ಆ ಮಾಹಿತಿ ಕೊಟ್ಟರೆ ಹೇಗಿರುತ್ತೆ? ಇಂಗ್ಲೀಷಲ್ಲಿ ಮತ್ತು ಬೇರೆ ಬೇರೆ ಭಾಷೆಗಳೇ ಅನೇಕ ಟ್ರಾವೆಲ್ ಮ್ಯಾಗಝಿನ್ಸ್ ಇದ್ದಾವೆ, ನಾನು ನೋಡಿದ್ದೇನೆ, ಓದಿದ್ದೇನೆ. ಆದರೆ ಕನ್ನಡದ ಮಟ್ಟಿಗೆ ಪ್ರವಾಸಗಳಿಗೋಸ್ಕರ ಒಂದು ಪತ್ರಿಕೆ ಅಂತ ಶುರುವಾಗಿದ್ದು ಬಹುಶಃ ಇಲ್ಲ. ಆ ಕೊರತೆಯನ್ನು ನೀಗಿಸಲಿಕ್ಕೆ ಬರ್ತಿದ್ದಾರೆ ನಮ್ಮ ವಿಶ್ವೇಶ್ವರ ಭಟ್ ಸರ್. ವಿಶ್ವವಾಣಿಯನ್ನು ದಡ ತಲುಪಿಸಿದ ಮೇಲೆ ಈಗ ಇನ್ನೊಂದು ಸಾಹಸಕ್ಕೆ ಕೈ ಹಾಕಿದ್ದಾರೆ. ಅದು ವಿಶ್ವವಾಣಿಯ ಪ್ರವಾಸಿ ಪತ್ರಿಕೆ. ಅದರ ಸಂಪಾದಕರಾಗಿ ಆತ್ಮೀಯ ಗೆಳೆಯರಾದಂತಹ ನವೀನ್ ಸಾಗರ್ ಅವರು ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ನಾನೊಬ್ಬ ಪ್ರವಾಸ ಪ್ರಿಯನಾಗಿ ಈ ಮ್ಯಾಗಝಿನ್ಗೋಸ್ಕರ ಎದುರು ನೋಡ್ತಾ ಇದ್ದೀನಿ. ಇದನ್ನು ಚಂದಾದಾರನಾಗಕ್ಕೆ ಅಂತೂ ತುದಿಗಾಲಲ್ಲಿ ನಿಂತಿದ್ದೇನೆ ಮತ್ತು ಇದರ ಮಾಹಿತಿಗಳ ಆಧಾರದ ಮೇಲೆ ನನ್ನ ಪ್ರವಾಸಗಳನ್ನು ಏರ್ಪಡಿಸ್ಕೊಳ್ಳೋಕ್ಕೂ ಕೂಡ ಸಿದ್ಧವಾಗಿದ್ದೇನೆ. ಜೊತೆಗೆ ನಾನೊಂದಷ್ಟು ಆಗಾಗ ಬರೀತಾ ಇರ್ತೇನೆ. ಮೊದಲನೇ ಸಂಚಿಕೆಯಲ್ಲಿ ನಾನೊಂದು ಬರೆದಿದ್ದೇನೆ. ಸೊ ನೀವೆಲ್ಲರೂ ಕೂಡ ಈ ಪತ್ರಿಕೆಯ ಜೊತೆಗಿರಿ. Wish you all the best. Vishwavani ಪ್ರವಾಸಿ ಪತ್ರಿಕೆ.